ಕನ್ನಡ ಸಾಹಿತ್ಯ ಪರಿಷತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕುರಿತು ರಾಜ್ಯಮಟ್ಟದ ಕವನ ಸ್ಪರ್ಧೆಯ ವಿಜೇತನಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ಹಾಗೂ ಕವಯಿತ್ರಿ ವಿಶಾಲ ಆರಾಧ್ಯ ಅವರ ಜೀರ್ ಜೀರ್ ಜೀರ್ಜಿಂಬೆ ಮಕ್ಕಳ ಕಥಾ ಸಂಕಲನ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಮರಸೂರು ಗೇಟ್ನಲ್ಲಿರುವ ಸ್ಫೂರ್ತಿ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ತಾಲೂಕು ಜನಪ್ರಿಯ ಶಾಸಕರಾದ ಬಿ ಶಿವಣ್ಣನವರು ನೆರವೇರಿಸಿದರು. ಪುಸ್ತಕ ಲೋಕಾರ್ಪಣೆಯನ್ನ ಕವಿ, ಕತೆಗಾರ, ರಂಗಭೂಮಿ ನಿರ್ದೇಶಕರಾದ ಡಾಕ್ಟರ್ ಬೇಲೂರು ರಘುನಂದನ್ ಅವರು ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎಂ ಪ್ರಕಾಶ್ ಮೂರ್ತಿ ವಹಿಸಿದ್ದರು. ಸಾನ್ನಿಧ್ಯವನ್ನ ಸರ್ವೋದಯ ಯೋಗ ಫೌಂಡೇಶನ್ ರಾಮಣ್ಣ ಸ್ವಾಮಿಗಳು, ಶಾಮಣ್ಣ ಸ್ವಾಮಿಗಳು ವಹಿಸಿದ್ದರು. ಸ್ಪರ್ಧೆಯ ವಿಜೇತರಾದ ಗಂಧರ್ವರಾವ್ ರಾವತ್, ಶಿವರಾಜ್ ವತ್ತು ಮುರುವಣಿ, ಸೂರ್ಯಕಿರಣ, ಆಶಾ ಮಧುಸೂದನ್, ಮಧು ಕಾರಗಿ ಕೆರವಡಿ ಬಹುಮಾನ ಪಡೆದರು. ಕಾರ್ಯಕ್ರಮದಲ್ಲಿ ಶೈಕ್ಷಣಿಕ ಸಂಪನ್ಮೂಲ ವ್ಯಕ್ತಿ ಡಾಕ್ಟರ್ ಜಿಎಂಆರ್ ಡಾಕ್ಟರ್ ರಾಜಶ್ರೀ ಕಿಶೋರ್, ಸ್ಫೂರ್ತಿ ಕಾಲೇಜಿನ ಸರಸ್ವತಿ ಗೋಪಾಲ್ ರೆಡ್ಡಿ, ವಿನಯ ವಿಧಾತ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಟಿಕೆ ವಿಧಾತ್, ವಿಶಾಲ ಆರಾಧ್ಯ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದ ಚಿಕ್ಕ ಹಾಗಡೆ ಚಿನ್ನಪ್ಪ ಸಿಡಿ, ಹೊಸಕೋಟೆ ಶ್ರೀನಾಥ್, ಇಗ್ಗಲೂರು ನಾಗೇಂದ್ರ, ಪುರಸಭೆ ಮಾಜಿ ಸದಸ್ಯರಾದ ಮಂಜುಳಾ ನೀಲಕಂಠಪ್ಪ, ಕವಿಗಳಾದ ವಿಭಾ ಪುರೋಹಿತ್, ಸತ್ಯವತಿ ಹೆಬ್ಬಗೋಡಿ, ಶ್ರೀವಲ್ಲಿ ಶೇಷಾದ್ರಿ, ರಮೇಶ್ ಕಮತಗಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಮಂಜುನಾಥ್, ಆದೂರು ಪ್ರಕಾಶ್, ಅಪ್ಸರ್ ಅಲಿ ಖಾನ್, ಚುಟುಕು ಶಂಕರ್, ವ್ಯಾಪಾರಿ ನಾರಾಯಣ್ ಇದ್ದರು.